ಯೋಜನೆಗೆ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ, ವಿರೋಧನೂ ಇದೆ.
ಹಾಂ, I think minor minor ವಿರೋಧಗಳು ಕಾಣಿಸ್ತಾ ಇದೆ ಮಾಧ್ಯಮದಲ್ಲಿ ಕೂಡ. ಇವತ್ತು ಕೂಡ I think ಒಂದು ಯಾವುದೋ ಒಂದು ಆರ್ಟಿಕಲ್ ಕೂಡ ನೋಡಿದೆ, ಪರಿಸರವಾದಿಗಳಿಗೆ ಏನೋ ಪರಿಸರ ಹಾಳಾಗುತ್ತೆ ಅಂತೇಳಿ ಅವ್ರನ್ನ ಕುತ್ಕೊಂಡು ಮಾತಾಡಿ ಇತ್ಯರ್ಥ ಮಾಡೋದು ಒಳ್ಳೇದು. ಯಾಕೆಂದರೆ ಸೆಂಟ್ರಲ್ ಗೌರ್ಮೆಂಟು ಕ್ಲಿಯರೆನ್ಸ್ ಕೊಟ್ಟಿದೆ, saying that nothing is gonna, ಏನು ಹಾಳಾಗೋದಿಲ್ಲ, ಏನಾದ್ರು ಹಾಳಾದರೆ ಅದನ್ನು ಪರ್ಯಾಯವಾಗಿ ಏನೋ ಮಾಡಬೇಕು ಅಂತೇಳಿ. ನಾನು ಇನಿಷಿಯಲ್ ರಿಪೋರ್ಟ್ ನೋಡಿದ್ದು, ನಾನು ಇತ್ತೀಚಿನ ದಿನಗಳಲ್ಲಿ ನೋಡಿಲ್ಲ. ಅದು ಸ್ಟೇಟಿಗೆ ಪ್ರೋಗ್ರೆಸಿವ್ ಸಿಸ್ಟಮ್ ಆಗುತ್ತೆ, ಪ್ರಕೃತಿಗೆ ಏನೂ ಹಾನಿ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಮಾಡ್ತಾರೆ ಅಂತೇಳಿ ವಿಶ್ವಾಸ ಇದೆ. ಅದನ್ನು I think it's good project, it's good project. ಯಾರು ಇದು ಮಾಡಿ ಆಮೇಲೆ ಇದು ಇದ್ರೊಳಗೆ ಪೈಪ್ಲೈನ್ಗೆ ಸುರಂಗದೊಳಗೆ ತೊಗೊಂಡೋಗೋದು.
ಹದಿನಾರು ಸಾವಿರ ಮರ ಹದಿನಾರು ಸಾವಿರ ಮರಗಳನ್ನ ಬೆಳೆದ ಮರ, ಕಾಡು ಜಾತಿ ಮರ ಹೋಗುತ್ತೆ ಅಂತ.
ಸೊ ಆ ಏನಾಗ್ತದೆ ಸಿ, ಅದನ್ನು ನಾನು ಹೇಳಿದ್ನಲ್ಲ, ಪರಿಸರ ಯಾವಾಗಲೂ ರೀಪ್ಲೇಸ್ಮೆಂಟ್ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ ನಮ್ಮಿದ್ರೊಳಗೆ. ಈಗ ಒಂದು ಫಾರೆಸ್ಟ್ ಜಮೀನನ್ನ ನಾವೇನಕ್ಕಾದ್ರೂ ತೊಗೊಂಡ್ವಿ ಅಂದರೆ ಫಾರೆಸ್ಟ್ ಅವ್ರಿಗೆ ಅಷ್ಟು ಜಮೀನನ್ನು ನಾಲ್ಕು ಪಟ್ಟು ಕೊಡಬೇಕು ಅಂತೇಳಿ ಏನು ರೂಲ್ಸ್ ಇದೆ, ಆ ಥರ ಅವರು ಏನೋ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ಮಾಡ್ಕೊಳ್ತಾರೆ. ಈಗ ನಾನು ಚಂದ್ರಗುತ್ತಿದ್ದು ನಾನು ವರ್ಕೌಟ್ ಮಾಡ್ತಾ ಇದ್ದೀನಿ, ಅದೆಲ್ಲ ಫಾರೆಸ್ಟ್ ಜಮೀನು ತಳಗೆ. ನಾನು ಪ್ರೋಗ್ರೆಸ್ಸೇ ಮಾಡೋಕ್ಕಾಗ್ತಾ ಇಲ್ಲ. ನಾನು ದುಡ್ಡಿದೆ ದುಡ್ಡಿದೆ but I can't spend money. ಯಾಕೆ ಮಾಡೋಕ್ಕಾಗಲ್ಲ? ಫಾರೆಸ್ಟ್ ಜಮೀನು. ಅದಕ್ಕೆ ಈಗ ಫಾರೆಸ್ಟ್ ಅವ್ರ ಹತ್ರ ನಾವು ತಗೊಳ್ತಾ ಇದ್ದೆ, ಅದು ಪಾಸ್ ಆಗುತ್ತೆ, don't worry. ಅದಾದ ಮೇಲೆ ಅವರಿಗೆ ಪರ್ಯಾಯವಾಗಿ ನಾವು ಬೇರೆ ಕಡೆಗೆ ಹೊರಗಡೆ ರೆವಿನ್ಯೂ ಲ್ಯಾಂಡ್ ಕೊಡ್ತಾ ಇದ್ದೀವಿ. ಅವಾಗ ಇದನ್ನು ಬಿಡುಗಡೆ ಮಾಡಿಕೊಂಡು ನಾವು ಪ್ರೋಗ್ರೆಸ್ ಮಾಡೋದಕ್ಕೆ ಈಸಿ. ಸೊ ಇಷ್ಟು ವರ್ಷ ಯಾಕೆ ಪ್ರಾಬ್ಲಮ್ಮು ಅಂದರೆ ಪ್ರೋಗ್ರೆಸ್ಸೇ ಆಗಲಿಲ್ಲ ಅಲ್ಲಿ ಚಂದ್ರಗುತ್ತಿಯಲ್ಲಿ, because ನಮಗೆ we are not able to enter. ನಮ್ಮದು ಭಾಳ ಚಿಕ್ಕ ಲಿಮಿಟ್ ಇದೆ, ನೀವೆಷ್ಟು ಅಷ್ಟ ಅಷ್ಟರಲ್ಲೇ ಆಟ ಆಡಬೇಕು, ಅಷ್ಟರಲ್ಲಿ ಮಾಡೋಕ್ಕಾಗೋದಿಲ್ಲ. ಜಾಗ ಬೇಕು ನಮಗೆ, ಪಾರ್ಕಿಂಗಿಗೆ ಜಾಗ ಬೇಕು, ಬೇರೆ ಬೇರೆ ವ್ಯವಸ್ಥೆ ಮಾಡೋದಕ್ಕೆ, ಅಲ್ಲೆಲ್ಲ ಡಾರ್ಮೆಟ್ರಿ ಥರ ಮಾಡೋದಕ್ಕೂ ಜಾಗ ಬೇಕು. ಸೊ ಎಂಟು ಒಂಬತ್ತು ಎಕರೆ ನಾವು ಕೇಳಿದ್ದೀವಿ, ಅದಕ್ಕೆ ಪರ್ಯಾಯವಾಗಿ ಅವ್ರಿಗೆ ಕೊಡ್ತೀವಿ. ಅದೇ ರೀತಿ ಮೋಸ್ಟ್ಲಿ ಇದಕ್ಕೆ ನೀವೇನು ಹೇಳಿದ್ರಲ್ಲ ಆ ಥರ ಮಾಡಬೇಕು. ಅದು ಪರಿಸರ ಅವ್ರದ್ದು ಏನಿದೆ ಅವ್ರ ಜೊತೆ ಕೂತ್ಕೊಂಡು ಮಾತುಕತೆ ಮಾಡ್ಕೊಂಡು ಮಾಡೋದು ಒಳ್ಳೆಯದು. ಯಾಕೆಂದರೆ ಅದನ್ನು ಯಾಕೆಂದರೆ ಪರಿಸರನೂ ಹಾಳು ಮಾಡ್ಕೊಳ್ಳೋಂಗಿಲ್ಲ. ಯಾಕೆಂದರೆ ಒಂದು ಹಂತಕ್ಕೆ
ಸರ್ಕಾರ ಸರ್ಕಾರ ಕರಿಬೇಕಲ್ಲ ಪರಿಸರ, ಸರ್ಕಾರ ಇನ್ವೈಟ್ ಮಾಡ್ಬೇಕಲ್ಲ, ಆವಾಗ ಚರ್ಚೆ ಆಗುತ್ತೆ.
ಹಾಂ ಅಲ್ಲ ಅವ್ರು ಮಾಡ್ತಾರೆ. I think forest department Ishwar Khandre ಅವ್ರು ಅವ್ರ ಜೊತೆಗೆ ಅವರಿಂದ ಕ್ಲಿಯರೆನ್ಸ್ ಮಾಡ್ಕೊತಾರೆ, ಅವರು ಅದನ್ನ ಹ್ಯಾಂಡಲ್ ಮಾಡೋದು. ಹಾಂ ಕ್ಲಿಯರೆನ್ಸ್ ಆಗಿದೆ, ಬಟ್ ಈ ಸ್ಟ್ರೈಕು ಇದೆಲ್ಲ ಮಾಡಬೇಕಾದ್ರೆ ಅವರಿಗೆ ಉತ್ತರ ಕೊಡಬೇಕಲ್ಲ ಸರ್ಕಾರ, ಅದನ್ನು ಮಾಡ್ತಾರೆ ನನ್ನ ಪ್ರಕಾರ. ಹಾಂ
ಸಹ್ಯಾದ್ರಿ ಉತ್ಸವ
ಮಾಡೋಣ, ನಾವು ಎಲ್ಲರೂ ಸೇರಿ ಮಾಡ್ಬೇಕಾ? ಮಾಡೋಣ,
ಮಾಡ್ತೀವಿ ಮಾಡ್ತೀವಿ.
ಮಾಡಬೇಕು ಅಂತ ಮಾಡೋಣ, ತಗೊಳ್ಳಿ, ಅದು ಮಾಡೋಣ. ಅದೆಲ್ಲ ನಮ್ಮ ಲೀಡರ್ಸ್ ಎಲ್ಲ ನಾವು ಏನು ಹೇಳ್ತಾರೆ ಅದು ಒಪ್ಕೊಂಡು ಮಾಡ್ತೀವಿ. Thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.